Hello everyone, welcome back to Ridi 's recipes. ಇವತ್ತು ಇದೊಂದು ಅರ್ಧ kg chocolate cake order ಇತ್ತು. ಇದನ್ನು ಹೇಗೆ ಮಾಡಿದೆ ಅಂತ ನೋಡೋಣ. ಅರ್ಧ kg cake ಮಾಡೋಕ್ಕೆ 5 ಇಂಚಿದು cake ಟಿನ್ ತೊಗೊಂಡಿದ್ದೀನಿ. ಇದು ಅಲ್ಯೂಮಿನಿಯಂ cake ಟಿನ್ನು. ಇದರಲ್ಲಿ ಸ್ವಲ್ಪ ಆಯಿಲ್ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಒಂದು ಬಟರ್ ಪೇಪರ್ನ ರೌಂಡಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಇಟ್ಕೊಂಡಿದ್ದೀನಿ. ಈಗ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಅಗಲವಾಗಿರೋ ಬೌಲಲ್ಲಿ 1 ಕಪ್ನಷ್ಟು ಪ್ರಿಮಿಕ್ಸ್ ತೊಗೊಂಡಿದ್ದೀನಿ. ಚಾಕ್ಲೇಟ್ cake ಪ್ರಿಮಿಕ್ಸ್ ಇದು. Egg free chocolate cake premix ಅಂತ cake ಮೆಟೀರಿಯಲ್ ಶಾಪಲ್ಲಿ ಅಥವಾ ಆನ್ಲೈನಲ್ಲಿ ಎಲ್ಲಿ ಬೇಕಾದರೂ ನೀವು ಕೇಳಿ ಸಿಗುತ್ತೆ, ಅಥವಾ ನೀವು ಮನೆಗೆ ತರಿಸ್ಕೊಳ್ಬೋದು. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತಾ ಬ್ಯಾಟರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಜೆಂಟಾಗಿ cake ಆರ್ಡರ್ ಇದ್ದಾಗ ಈ ರೀತಿ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಹೇಗೆ ಸ್ಪಾಂಜ್ ಮಾಡೋದು ಅಂತ 2 ದಿನದ ಹಿಂದೆ ಒಂದು ಬಟರ್ ಸ್ಕಾಚ್ cake recipe ಹೇಳ್ಕೊಟ್ಟಿದ್ದೆ ಅಲ್ವಾ, ಆ ವಿಡಿಯೋ ನೋಡಿ ಹೋಮ್ ಮೇಡ್ ಸ್ಕ್ರ್ಯಾಚ್ ರೆಸಿಪಿ ಸಿಗುತ್ತೆ ನಿಮಗೆ. ಈಗ ಬ್ಯಾಟರ್ ರೆಡಿ ಆಗಿದೆ. ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ cake ಟಿನ್ ಒಳಗಡೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಓವನ್ನ ಪ್ರೀಹೀಟ್ ಮಾಡೋಕ್ಕೆ ಇಟ್ಬಿಡಬೇಕು. 10 ಮಿನಿಟ್ಸು ಪ್ರೀಹೀಟ್ ಆಗಿರಬೇಕದು. 170 ಡಿಗ್ರಿ ಅಥವಾ 180 ಡಿಗ್ರಿ ಸೆಲ್ಸಿಯಸಲ್ಲಿ 10 ಮಿನಿಟ್ಸು ಓವನ್ನ ಪ್ರೀಹೀಟ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ? ಅಥವಾ ನೀವು ಕುಕ್ಕರಲ್ಲಿ ಇನ್ಯಾವುದೋ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಾದರೂ ಬಾಣಲಿಯಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ತವಾ ಮೇಲೆ ಬೇಕಾದರೂ ಮಾಡ್ಕೊಳ್ಬೋದು. ಇದನ್ನು ಯಾವುದ್ರ ಮೇಲೆ ಮಾಡ್ಕೊಂಡ್ರು ಅದನ್ನು ಫಸ್ಟು ಪ್ರೀಹೀಟ್ ಮಾಡೋದು ತುಂಬ ನೆಸಸರಿ ಇರುತ್ತೆ. ಕುಕ್ಕರ್ನ ಕೂಡ 10 ಮಿನಿಟ್ಸ್ ಮುಂಚೆ ಬಿಸಿ ಮಾಡೋಕೆ ಇಡಬೇಕು. ಈಗ ಸ್ಪಾಂಜ್ ಬೇಕಾಗಿದೆ, ಒಂದು ಸ್ವಲ್ಪ ಹೊತ್ತು ಹಂಗೆ ಇಟ್ಟಿದ್ದೆ ತಣ್ಣಗಾಗಲಿ ಅಂತ. ಈಗ ಪೂರ್ತಿ ತಣ್ಣಗಾದ್ಮೇಲೆ ನಾವು ಟಿನ್ನಿಂದ ಹೊರಗಡೆ ತೆಗಿಯೋಣ. ಇದು ಕಂಪ್ಲೀಟ್ ತಣ್ಣಗಾದ್ಮೇಲೆ ನಾವು cake ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಅದು ಬಿಸಿ ಇರಬೇಕಾದ್ರೆ ನಾವು ಅದ್ರ ಮೇಲೆ ಕ್ರೀಮ್ ಎಲ್ಲ ಅಪ್ಲೈ ಮಾಡಿದ್ರೆ ಅದು ಮೆಲ್ಟ್ ಆಗಿಬಿಡುತ್ತೆ. ಕಂಪ್ಲೀಟ್ ತಣ್ಣಗಾದ್ಮೇಲೆ cake ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು, ಓಕೆನಾ? ಈಗ cake ಸ್ಪಾಂಜ್ ತಣ್ಣಗಾಗಿದೆ, cake ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಈ ಸ್ಪಾಂಜ್ನ 3 ಲೇಯರ್ಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ? ಬ್ರೆಡ್ ನೈಫ್ ಅಂತ ಸಿಗುತ್ತಲ್ಲ ಫ್ರೆಂಡ್ಸ್, ಆ ಬ್ರೆಡ್ ನೈಫಿಂದ ನೀಟಾಗಿ ಕಟ್ ಮಾಡ್ಕೋಬೋದು. ಫಸ್ಟು ಸರ್ಕಲ್ ಸೈಡ್ಸಿನಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು ನೀಟಾಗಿ, ನಮಗೆ ಎಲ್ಲಿ ಕಟ್ ಮಾಡಬೇಕು ಅಂತ. ಆಮೇಲೆ ನೈಫ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಸರಿಸ್ತಾ ಇದ್ದರೆ ನೀಟಾಗಿ ಕಟ್ ಆಗುತ್ತೆ. ಅಥವಾ ಥ್ರೆಡ್ಡಿಂದ ಕೂಡ ಕಟ್ ಮಾಡ್ಬೋದು. ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ನಾನು ನಿಮಗೆ ಥ್ರೆಡ್ಡಿಂದ ಹೇಗೆ ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ನಾನು ನೈಫಿಂದ ಕಟ್ ಮಾಡ್ಕೊಂಡಿದ್ದೀನಿ, 3 ಲೇಯರ್ಸ್ ಮಾಡ್ಕೊಂಡಿದ್ದೀನಿ. 5 ಇಂಚ್ ಟಿನ್ನಲ್ಲಿ ಅರ್ಧ kg cake ಮಾಡ್ಕೊಂಡ್ರೆ ಆರಾಮ್ಸೆ 3 ಲೇಯರ್ಸ್ ಕಟ್ ಮಾಡ್ಕೊಳ್ಬೋದು. ಅದೇ ನಾವು 6 ನಮ್ಮ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಗೆ ಡಿಸೈನ್ ಏನಾದರೂ ಅಗಲ ಇರೋದು ಬೇಕು ಅಂದರೆ ನಾವು 6 ಇಂಚ್ ಟಿನ್ನಲ್ಲಿ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ cake ಅಗಲವಾಗಿ ಬರುತ್ತೆ, ಆವಾಗ ಹೈಟ್ ಕಡಿಮೆ ಆಗುತ್ತೆ. ಹೈಟ್ ಕಡಿಮೆ ಇದ್ದಾಗ ಸ್ಪಾಂಜ್ 3 ಲೇಯರ್ಸ್ ಕಟ್ ಮಾಡೋಕ್ಕೆ ಹೋದಾಗ ತುಂಬ ತೆಳ್ಳು ತೆಳ್ಳಗಿರೋ ಲೇಯರ್ ಸಿಗುತ್ತೆ. ಅದಷ್ಟು ಚೆನ್ನಾಗಿ ಅನ್ಸಲ್ಲ, ಬರೀ ಕ್ರೀಮೇ ತಿಂತಾ ಇದ್ದೀವಿ ಅಂತ ಅನ್ಸುತ್ತೆ, ಸ್ಪಾಂಜ್ ತಿಂದ್ವಿ ಅಂತಲೇ ಗೊತ್ತಾಗಲ್ಲ. ಸೊ ಹೈಟ್ ಇರೋ ಕೇಕಲ್ಲಿ ಮಾಡ್ಕೊಂಡಿರೋದಕ್ಕೆ 3 ಲೇಯರ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಗಲವಾಗಿರೋ cake ಮಾಡಿಕೊಂಡ್ರೆ 2 ಲೇಯರ್ಸ್ ಮಾತ್ರ ಕಟ್ ಮಾಡ್ಕೊಳ್ಳೋಣ. ಈಗ ಸ್ಪಾಂಜ್ನ ಫಸ್ಟು ಸೋಕ್ ಮಾಡ್ಕೊಂಡಿದ್ದೀನಿ ಶುಗರ್ ಸೊಲ್ಯೂಷನಿಂದ. ಇವತ್ತು ಕಾಫಿ ಪುಡಿ ಹಾಕ್ಕೊಂಡಿಲ್ಲ. ಇದು chocolate cake ಮುಂಚೆ ಹೇಳ್ಕೊಟ್ಟಿದ್ದ ಕೇಕಲ್ಲಿ ಕಾಫಿ ಫ್ಲೇವರ್ ಆ್ಯಡ್ ಮಾಡ್ಕೊಂಡಿದ್ವಿ ಅಲ್ವಾ, ಶುಗರ್ ಸೊಲ್ಯೂಷನ್ ಜೊತೆ ಕಾಫಿ ಆ್ಯಡ್ ಮಾಡ್ಕೊಂಡಿದ್ವಿ. ಇದಕ್ಕೆ ಕಸ್ಟಮರೇ ಬೇಡ ಅಂತ ಹೇಳಿದರು, ಕಾಫಿ ಇಷ್ಟ ಇಲ್ಲ ನಮಗೆ ಅಂತ. ಸೊ ಕಾಫಿ ಏನು ಆ್ಯಡ್ ಮಾಡ್ಕೊಂಡಿಲ್ಲ, ಬರೀ ನೀರಿಗೆ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೆ. ಸ್ಪಾಂಜ್ನ ಸೋಕ್ ಮಾಡ್ಕೊಂಡಿದ್ದಾದಮೇಲೆ ಕ್ರೀಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಕ್ರೀಮ್ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಗನಾಶ್ ಹಾಕ್ಕೊಂಡಿದ್ದೀನಿ. ಗನಾಶ್ ಹೇಗೆ ಮಾಡೋದು ಅಂತ ಇದ್ರ ಹಿಂದಿನ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, chocolate recipe ನೇ ಅದು ಕೂಡ. ನೀವು ವಿಡಿಯೋ ಅಲ್ಲಿ ಹೋಗಿ ನೋಡ್ಬೋದು, ಇಲ್ಲಾಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇದಾದಮೇಲೆ ಸ್ವಲ್ಪ ಚೋಕೋ ಚಿಪ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. chocolate ಕೇಕಲ್ಲಿ ಚೋಕೋ ಚಿಪ್ಸು ಮತ್ತು ಗನಾಶ್ ಆ್ಯಡ್ ಮಾಡೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಸಿಗುತ್ತೆ. ಇದಾದಮೇಲೆ ಸೆಕೆಂಡ್ ಲೇಯರ್ ಇಟ್ಕೊಂಡಿದ್ದೀನಿ. cake ಸ್ಪಾಂಜಲ್ಲಿ ಟಾಪ್ ಮೋಸ್ಟ್ ಲೇಯರ್ ಯಾವುದಿರುತ್ತೋ ಅದನ್ನು ನಾವು ಸೆಕೆಂಡ್ ಲೇಯರಲ್ಲಿ ಇಟ್ಕೊಳ್ತೀವಿ. ಈ ಸೆಕೆಂಡ್ ಲೇಯರ್ನ ಕೂಡ ಅದೇ ರೀತಿ ಫಸ್ಟು ಸೋಕ್ ಮಾಡ್ಕೊಳ್ಬೇಕು. ಅದಾದಮೇಲೆ ಕ್ರೀಮ್ ಅಪ್ಲೈ ಮಾಡ್ಕೊಳ್ಬೇಕು. ಕ್ರೀಮ್ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟ್ ಅದ್ಮೇಲೆ ಸ್ವಲ್ಪ ಗನಾಶ್ ಹಾಕ್ಕೊಳ್ಳೋಣ. ಗನಾಶ್ ಹಾಕ್ಕೊಂಡು ಅದ್ರ ಮೇಲೆ ಚಾಕೋ ಚಿಪ್ಸ್ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟ್ ಥರ್ಡ್ ಲೇಯರ್ ಇಟ್ಕೊಳ್ಳೋಣ. ಸೇಮ್ ಇದೇ ರೀತಿ 3 ಲೇಯರ್ಸ್ ಇಟ್ಕೊಂಡು ಕೇಕ್ನ ಬಿಲ್ಡ್ ಮಾಡ್ಕೊಳ್ಳೋಣ. ಓಕೆನಾ? 3 ಲೇಯರ್ ಬಿಲ್ಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾಗೆ ಸೈಡ್ಸಲ್ಲೂ ಸ್ವಲ್ಪ ಸ್ವಲ್ಪ ಕ್ರೀಮ್ ಹಂಗೆ ಅಡ್ಜಸ್ಟ್ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಸೈಡಲ್ಲಿ ಕೂಡ ಕ್ರೀಮ್ ಅಪ್ಲೈ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಈ ರೀತಿ ಸೈಡಲ್ಲಿ ಕೂಡ ಜೊತೆ ಜೊತೆಲೇ ಕ್ರೀಮ್ ಅಪ್ಲೈ ಮಾಡ್ಕೊಳ್ತಾ ಹೋಗೋದ್ರಿಂದ ಕೇಕ್ಗೆ ಒಂದು ಸಪೋರ್ಟ್ ಸಿಗುತ್ತೆ, ಲೇಯರ್ಸು ಕ್ಲೀನಾಗಿ ಬಿಲ್ಟ್ ಆಗುತ್ತೆ. ಒಂದ್ರ ಮೇಲೆ ಒಂದು ಸಪೋರ್ಟ್ ಸಿಕ್ಕಿದಾಗ ಒಂದಕ್ಕೊಂದು ಸಪೋರ್ಟ್ ಸಿಗುತ್ತಲ್ಲ, ಆಗ ಏನಾಗುತ್ತೆ ಅಂದರೆ ಸೆಂಟ್ರಿಂದ ಕೆಲವೊಂದು ಕೇಕ್ಸು ಮೇಲ್ಗಡೆ ಬಂದುಬಿಟ್ಟಿರುತ್ತೆ, ಸೈಡ್ಸಲ್ಲಿ ಡೌನ್ ಆಗಿರುತ್ತೆ. ಆ ರೀತಿ ಆಗಲ್ಲ. ಸೈಡಲ್ಲಿ ಸಪೋರ್ಟ್ ಸಿಕ್ಕಿದಾಗ ಕ್ಲೀನಾಗಿ ಸ್ಟ್ರೇಟಾಗಿ ಕೂತ್ಕೊಳ್ಳುತ್ತೆ, ಪ್ಲೇನ್ ಸರ್ಫೇಸ್ ಸಿಗುತ್ತೆ ನಮಗೆ ಮೇಲ್ಗಡೆ, ಗೊತ್ತಾಗ್ತದಲ್ಲ. 3 ಲೇಯರ್ಸು ಬಿಲ್ಟ್ ಮಾಡ್ತಾ ಮಾಡ್ತಾ ಸೈಡಲ್ಲಿ ಕೂಡ ಕ್ರೀಮ್ ಅಪ್ಲೈ ಮಾಡಿಕೊಂಡು ಕ್ರಮ್ ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫಸ್ಟ್ ಒಂದು ಸಲ ಸ್ವಲ್ಪ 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 ಕ್ರೀಮಿಂದ ಸೈಡಲ್ಲಿ ಎಲ್ಲ ಫಿನಿಶ್ ಮಾಡ್ಕೊಳ್ತೀವಲ್ಲ, ಇದನ್ನು ಕ್ರಮ್ ಕೋಟಿಂಗ್ ಅಂತೀವಿ. ಏನು ಕ್ರಮ್ ಕೋಟಿಂಗ್ ಅಂದರೆ ಕ್ರಮ್ಸ್ ಹೊರಗಡೆ ಕಾಣಿಸ್ದಿರೋ ಹಾಗೆ ಒಂದು ಕೋಟ್ ಮಾಡ್ಕೊಳ್ತೀವಿ ಕ್ರೀಮಿಂದ, ಇದನ್ನು ಕ್ರಮ್ ಕೋಟಿಂಗ್ ಅಂತ ಕರಿತೀವಿ. ಈ ರೀತಿ ಕ್ರಮ್ ಕೋಟಿಂಗ್ ಮಾಡಿದಾದಮೇಲೆ ಒಂದು ಅರ್ಧ ಗಂಟೆ, ಮಿನಿಮಮ್ ಹಾಫ್ ಆನ್ ಅವರ್ ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಸೊ ಕ್ಲೀನಾಗಿ cake ಸೆಟ್ ಆಗುತ್ತೆ. ಕ್ರೀಮೆಲ್ಲ ಸೆಟ್ ಆದಾಗ ನಾವು ಮತ್ತೆ ಫೈನಲ್ ಫಿನಿಶಿಂಗ್ ಮಾಡುವಾಗ ಕ್ರಮ್ಸ್ ಯಾವುದು ನಮಗೆ ಅಡ್ಡ ಸಿಗಲ್ಲ. ಸ್ಪಾಂಜ್ ಅದು ಕ್ರಮ್ಸ್ ಇರುತ್ತಲ್ಲ, ಆ ಕ್ರಮ್ಸ್ ಯಾವುದು ನಮಗೆ ಅಡ್ಡ ಸಿಗೋದಿಲ್ಲ. ಅಡ್ಡ ಸಿಗದೇ ಇದ್ದಾಗ ನಮಗೆ ಫೈನಲ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಓಕೆನಾ? ಈಗ ಇನ್ನು ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಾಗ್ತದಲ್ಲ ನಿಮಗೆ? ಇದು ವೈಟ್ ಕಲರಿಂದನೇ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ವೈಟ್ ಕಲರ್ ಕ್ರೀಮ್ ಇದು. ಲೇಯರ್ಸಲ್ಲಿ ನಾನು ಕೇಕಲ್ಲಿ ಒಂದು ಸ್ವಲ್ಪ chocolate ಗನಾಶ್ ಆ್ಯಡ್ ಮಾಡ್ಕೊಂಡಿದ್ದೆ. ನಿಮಗೆ ಗೊತ್ತಲ್ಲ, chocolate ಗನಾಶ್ನ ಕ್ರೀಮ್ ಜೊತೆ ಆ್ಯಡ್ ಮಾಡಿಕೊಂಡ್ರೆ ಇದನ್ನು ಮೂಸ್ ಅಂತ ಕರೀತಾರೆ. ಮೂಸಿಂದ ನಾನು ಲೇಯರ್ಸ್ ಬಿಲ್ಡ್ ಮಾಡ್ಕೊಂಡಿದ್ದೆ. ಈಗ ಸೈಡಲ್ಲಿ ಮಾತ್ರ ವೈಟ್ ಕಲರ್ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? Final icing, final cake white ಕಲರಲ್ಲಿ ಕಾಣಿಸುತ್ತೆ ನಮಗೆ ಹೀಗೆ ಮಾಡೋದ್ರಿಂದ. ಮೂಸಿಂದ ಕೂಡ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ಬೋದು, ಬಟ್ ನಾನು ಈ ಕೇಕ್ಗೆ ಔಟರ್ ಲೇಯರು ವೈಟ್ ಕಲರ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸ್ಕ್ರ್ಯಾಪರಿಂದ ಫಸ್ಟ್ ಒಂದು ಸಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಎಲ್ಲ ನೀಟಾಗಿ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಣ್ಣ ಸ್ಪ್ಯಾಚುಲಾಯಿಂದ ನೋಡಿ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಕ್ರೀಮ್ ಕಡಿಮೆ ಕಾಣಿಸ್ತಾ ಇತ್ತು ಅಂತ ಇನ್ನು ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೈನಲ್ ಫಿನಿಶಿಂಗ್ ಆಗುತ್ತೆ, ಗೊತ್ತಾಗ್ತದಲ್ಲ? ಎಲ್ಲ ಆದಮೇಲೆ ನಾನು ಈ ಸಲ ಈ ಕಾರ್ಡ್ ಇರುತ್ತಲ್ಲ, ಈ ಕಾರ್ಡಿಂದ ಒಂದು ಸಲ ಫೈನಲ್ ಫಿನಿಶಿಂಗ್ ಮಾಡ್ಕೊತೀನಿ. ಇದರಿಂದ ನನಗೆ ಐಸಿಂಗ್ ಮಾಡೋದು ತುಂಬ ಸುಲಭ ಅನಿಸುತ್ತೆ. ಸೊ ಇದರಲ್ಲಿ ಒಂದು ಸಲ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಈಗ ಫೈನಲ್ ಫಿನಿಶಿಂಗ್ ಆಗಿದೆ. ಇದೆಲ್ಲ ಆದಮೇಲೆ ಫೈನಲ್ ಫಿನಿಶಿಂಗ್ ಆದಮೇಲೂ ಒಂದು ಅರ್ಧ ಗಂಟೆ ನಾವು cake ನ ಫ್ರಿಜ್ಜಲ್ಲಿ ಇಡೋಣ. ಯಾಕೆ ಅಂದರೆ ಇದ್ರ ಮೇಲೆ ನಾವು ಇವಾಗ ಗನಾಶ್ ಅಪ್ಲೈ ಮಾಡೋದಿರುತ್ತೆ. ಈ ಗನಾಶು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಹೇಗೆ ಮಾಡೋದು ಅಂತ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. 2:1 ರೇಷಿಯೋ ಅಂದರೆ ಒಂದು 100 ಗ್ರಾಮ್ಸಷ್ಟು ನಾವು chocolate ತೊಗೊಂಡ್ರೆ 50 ಗ್ರಾಮ್ಸಷ್ಟು ವಿಪ್ ಕ್ರೀಮ್ ಅಥವಾ fresh cream, Amul fresh cream ಸಿಗುತ್ತಲ್ಲ, ಅದನ್ನು ಹಾಕ್ಕೊಂಡು ಡಬಲ್ ಬಾಯ್ಲರಲ್ಲಿ ಕಾಯಿಸ್ಕೊಂಡಾಗ ಈ ಗನಾಶ್ ರೆಡಿ ಆಗುತ್ತೆ. ಇದನ್ನು ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ. cake ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಇದನ್ನು ಗನಾಶ್ನ ಹಾಕೊಂಡಾಗ ಬೇಗ ಸೆಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಇದು ಫ್ಲೋಯಿ ಆಗಿ ರನ್ನಿ ಆಗಿ ಎಲ್ಲ ಕಡೆ ಇದಾಗ್ಬಿಡುತ್ತೆ, ಗೊತ್ತಾಗ್ತಾ ಇದೆಯಲ್ಲ? ಹಾಗಾಗಿ ಫ್ರಿಜ್ಜಲ್ಲಿ ಇಡೋದು ತುಂಬ ಅವಶ್ಯಕತೆ ಇದೆ. cake ಫಸ್ಟು ಫ್ರಿಜ್ಜಲ್ಲಿ ಇಟ್ಟು ಚೆನ್ನಾಗಿ ಕೋಲ್ಡ್ ಆಗಿದ್ದಾದಮೇಲೆ ಗನಾಶ್ನ ಪೋರ್ ಮಾಡ್ಕೊಳ್ತಾ ಇದ್ವಿ. ನೋಡಿ, ಇದು ನಾನು ಈ ರೀತಿ ಸ್ವರ್ಲ್ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ರೌಂಡ್ ರೌಂಡ್ ಸರ್ಕಲ್ ಸರ್ಕಲ್ ಬರ್ತಾ ಇದೆಯಲ್ಲ ನೋಡಿ, ಪ್ಯಾಲೆಟ್ ನೈಫಿಂದನೇ ಎಷ್ಟು ಚೆನ್ನಾಗಿರೋ ಡಿಸೈನ್ ಮಾಡ್ಕೊಳ್ಬೋದು ಅಂತ. ಒಂದು ಕೈಯಲ್ಲಿ ಟರ್ನ್ ಟೇಬಲ್ ತಿರುಗಿಸ್ತಾ ಇದ್ದೀನಿ, ಒಂದು ಕೈಯಲ್ಲಿ ಸ್ಪ್ಯಾಚುಲಾ ಇಟ್ಕೊಂಡಿದ್ದೀನಿ. ನೋಡಿ ಕಾಣಿಸ್ತಾ ಇದೆಯಲ್ಲ, ಹತ್ರ ತಂದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಡಿಸೈನ್ ಕಾಣಿಸ್ತಾ ಇದೆ. ಈಗ ಸೈಡ್ಸಲ್ಲಿ ಡ್ರಿಪ್ಸ್ ಬೀಳಲಿಲ್ಲ ಅಂತ ನಾನು ಇನ್ನೊಂದು ಸ್ವಲ್ಪ ಗನಾಶ್ನ ಪೈಪಿಂಗ್ ಬ್ಯಾಗ್ ಒಳಗಡೆ ಹಾಕ್ಕೊಂಡು ಈ ರೀತಿ ಡ್ರಿಪ್ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಈ chocolate ಕೇಕ್ಸಲ್ಲಿ ಈ ರೀತಿ ಡ್ರಿಪ್ ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಒಂದು ಲೇಯರ್ ಫುಲ್ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಡ್ರಿಪ್ಸ್ ಹಾಕ್ಕೊತೀವಲ್ಲ, ಇದು ತಾನಾಗೇ ಡ್ರಿಪ್ಸ್ ಬಿದ್ದಿತ್ತೇನೋ ಅನ್ನೋ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಡ್ರಿಪ್ಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಗೊತ್ತಾಗ್ತದಲ್ಲ ನಿಮಗೆ? ಈ ಡ್ರಿಪ್ ಡಿಸೈನ್ ಮಾಡಿದ್ದಾದಮೇಲೂ ಒಂದು ಸ್ವಲ್ಪ ಹೊತ್ತು cake ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಗನಾಶ್ ಚೆನ್ನಾಗಿ ಸೆಟ್ಲಾಗಿದೆ. ಇದಾದಮೇಲೆ ಸ್ವಲ್ಪ ಕ್ರೀಮ್ ಉಳಿದಿತ್ತಲ್ಲ, ಈ ಕ್ರೀಮ್ನ ಒಂದು ನಾಸಲ್ಗೆ ಪೈಪಿಂಗ್ ಬ್ಯಾಗ್ ಒಳಗಡೆ ನಾಸಲ್ ಹಾಕ್ಕೊಂಡು ಈ ರೀತಿ ಫ್ಲವರ್ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಡಿಸೈನು, ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. chocolate ಮೇಲ್ಗಡೆ chocolate ಒಂಥರ ಬ್ರೌನ್ ಕಲರ್ ಇರುತ್ತಲ್ಲ, ಅದ್ರ ಮೇಲೆ ಮತ್ತೆ ವೈಟ್ ಕಲರಲ್ಲಿ ನಾವು ಫ್ಲವರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಸಿಂಪಲ್ ಡಿಸೈನ್, ಯಾರು ಬೇಕಾದರೂ ಮಾಡ್ಬೋದು ಇದು ಅಂಥ ಡಿಸೈನು. ಫ್ಲವರ್ಸ್ ಮಾಡಿದ್ದಾದಮೇಲೆ ಈ ಥರ ಒಂದು ಗೋಲ್ಡನ್ ಕಲರ್ ಪರ್ಲ್ಸ್ ಇತ್ತು ನನ್ನ ಹತ್ರ, ಸಣ್ಣ ಸಣ್ಣದು ಸ್ಪ್ರಿಂಕಲ್ಸ್ ಅಂತಾರೆ ಇದನ್ನು, ಗೋಲ್ಡನ್ ಸ್ಪ್ರಿಂಕಲ್ಸು ಎಲ್ಲ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ಕೊಂಡಿದ್ದೀನಿ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಈ cake. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ತುಂಬ ಸಿಂಪಲ್ ಆಗಿದೆ, ಬಿಗಿನರ್ಸ್ ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಇದೇ ರೀತಿ ಇನ್ನೂ cake ಡಿಸೈನ್ಸ್, ಇನ್ನೂ ವೆರೈಟಿ ಫ್ಲೇವರ್ಸ್ ನೀವು ಕಲಿಬೇಕು ಅಂತ ಆಸೆ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮ್ಮ ಚಾನಲ್ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳಿ. ನನಗೆ cake ಆರ್ಡರ್ಸ್ ಬಂದಾಗೆಲ್ಲ ನಿಮಗೂ ಈ ರೀತಿ cake ಡಿಸೈನ್ಸ್ ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ, cake recipe ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ. Thank you for watching.